Hi friends, good morning friends. ಇವತ್ತು ಗುರು ಪೌರ್ಣಮಿ ಅಲ್ವಾ, ಅದಕ್ಕೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಗುರು ಪೌರ್ಣಮಿಯ ಶುಭಾಶಯಗಳು. ಹಾಗೆ ನಾವಿವತ್ತು ಹಲಸೂರಲ್ಲೇ ಒಂದು ಸಾಯಿಬಾಬಾ ದೇವಸ್ಥಾನ ಇದೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಹಾಗೆ ಪೂಜೆ ಎಲ್ಲ ಆಯ್ತು ಇವತ್ತು. ನೋಡಿ, ಪೂಜೆ ಎಲ್ಲ ಸಿಂಪಲಾಗಿ ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಹಾಗೆ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಸಿಂಪಲಾಗಿರುವಂಥ, ಸಿಂಪಲ್ ಇಲ್ಲ, ಸ್ವಲ್ಪ ತುಂಬಾ ಗ್ರ್ಯಾಂಡಾಗಿದೆ ಡಿಸೈನು. ತುಂಬ ಚೆನ್ನಾಗಿದೆ ಇದು, ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ಅದು. ಬೆಳಗ್ಗೆ ಅಷ್ಟೇ ಕಂಪ್ಲೀಟ್ ಆಯಿತು, ಇನ್ನು ಸ್ಲೀವ್ ಕಂಪ್ಲೀಟ್ ಮಾಡಬೇಕು. ತುಂಬ ಚೆನ್ನಾಗಿದೆ ಆ ಡಿಸೈನ್, ಬಂದು ತೋರಿಸ್ತೀನಿ ಅದು ಹೇಗಿದೆ ಅಂತ. ಇದು ಬಂದು ಮದುವೆದು ಧಾರೆ ಮುಹೂರ್ತಗೆ ಅಂತ ಈ ಡಿಸೈನ್ನ ಹಾಕ್ಸ್ಕೊತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ ಅದು ಹೇಗಿದೆ ಅಂತ. ಬರೀ ಬ್ಯಾಕು ಮತ್ತು ಫ್ರಂಟ್ ಪಾರ್ಟ್ ಮಾತ್ರ ಆಗಿದೆ, ಇನ್ನೂ ಸ್ಲೀವ್ದು ಹಾಕಿಲ್ಲ. ಸ್ಲೀವ್ ಬಂದು ಸಂಜೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಇದೆ ಇದು. ಹಾಗೆ ಇವತ್ತು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಲ್ವ, ಅದಕ್ಕೆ ನಾನು ಫ್ರಂಟು ಬ್ಯಾಕೆಲ್ಲ ನೆನ್ನೆನೇ ಆಯಿತು. ಬೆಳಗ್ಗೆ ಎದ್ದು ಫ್ರಂಟ್ನ ಫಿನಿಷ್ ಮಾಡಿದೆ. ನೋಡಿ, ಡಿಸೈನ್ ಬಂದು ಈ ಥರ ಬರುತ್ತೆ. ಇದು ಧಾರೆ ಮುಹೂರ್ತಗೆ ಅಂತ ಹಾಕ್ಸ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇದು. ಫ್ರೆಂಡ್ಸ್, ಸ್ಲೀವ್ದು ಬಂದು ಸಂಜೆ ಹಾಕ್ತೀನಿ. ಸಂಜೆ ಆದಮೇಲೆ ನಾಳೆನೇ ಫಿನಿಶ್ ಆಗೋಕ್ಕಾಗೋದು. ಯಾಕಂದರೆ ಅದು ಒಂದು ಸ್ಲೀವ್ ಡಿಸೈನ್ ಬಂದು 4 ಅವರ್ ಏನೋ ಇದೆ, 4 ಅವರು 3.5 ಅವರ್ ಏನೋ ಇದೆ. ಅದಕ್ಕೆ 2 ಡೇಸ್ ಆದರೂ ಬೇಕೇ ಬೇಕು. ಅದಕ್ಕೆ ಅದು ಫುಲ್ ಫಿನಿಶ್ ಆದಮೇಲೆ ನೆಕ್ಸ್ಟ್ ವೀಡಿಯೋನಲ್ಲಾದರೂ ಹಾಕ್ತೀನಿ, ಇಲ್ಲ ಆದರೆ ಈ ವಿಡಿಯೋನಲ್ಲೇ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನಿಮಗೂ. ಹಾಯ್ ಎಲ್ಲರೂ.
ಹಾಯ್.
ಫ್ರೆಂಡ್ಸ್, ನಾವೀಗ ಹಲಸೂರಲ್ಲಿರೋಂಥ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ.
ನನ್ನ ಸಣ್ಣ ಮಾಡಾಕ್ಬಿಟ್ರು ವಾಕ್ ಮಾಡಿ ಮಾಡಿ. ಅವ್ರು ಸಣ್ಣ ಆಗ್ಬಿಟ್ಟಿದಾರಂತೆ.
ನೋಡಿ, ಸೇಮ್ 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 ಮ್ಯಾಚಿಂಗ್
ನಾನು ಅಲ್ಲೇ ಹೇಳ್ದೆ, ಸೇಮ್ ಇವರಿಬ್ರು ಅಂತ.
ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡೇ ಇರ್ಲಿಲ್ಲ, ಅಲ್ಗೂ ಮ್ಯಾಚಿಂಗ್ ಮ್ಯಾಚಿಂಗ್.
ಹಾಂ, ಅದೇ ಮತ್ತೆ ಹೆಂಗೆ ನಾವು ಇಬ್ರು ಫ್ರೆಂಡ್ಸ್ ಅಲ್ಲ, ಅದಕ್ಕೆ.
ಅದಕ್ಕೆ
ನೀವು ನೋಡಿ, ಅವರಿಬ್ಬರದ್ದು ಒಂದು ಮ್ಯಾಚ್.
ಎಲ್ಲ ಇಲ್ಲ, ನಾವು ಅನ್ಕೊಂಡಿಲ್ಲ.
ಹ್ಞೂ, ಸ್ವಲ್ಪ ಮ್ಯಾಚ್ ಆಗ್ತೈತಲ್ಲ, ಹೋಗ್ಲಿ ಬಿಡಿ.
ಎಲ್ಲೋ ಗ್ರೀನ್, ಎಲ್ಲೋ ಗ್ರೀನ್, ನಮ್ದು ಪರ್ಪಲ್. ಲಾಕ್ ತೆತ್ಕೊಂಡೆ ಈಗ ಅದು ಯಾಕೆ ಒಂದು
ನೋಡಿ, ಇವರೆಲ್ಲ ಮಾತಾಡ್ಕೊಂಡು ಟ್ರೈನ್ ಇಳಿಯೋದೇ ಮರ್ತೋಗ್ಬಿಟ್ಟಿದ್ದಾರೆ ಸ್ಟಾಪಲ್ಲಿ. ಹಾ ಹೌದು, ಉಮಕ್ಕ ಅವ್ರು ಮುಳುಗೋಗಿದ್ರು. ಕರೆಕ್ಟು, ನಮ್ಗೆ ಗೊತ್ತು ಹಿಂಗೆ ಆಗುತ್ತೆ ಅಂತ. ನಾನೇ ಹೇಳಿಲ್ಲ ಅಂದ್ರೆ ಇನ್ನ ಮುಂದಿನ ಸ್ಟಾಪು.
ಮುಂದಿನ ಸ್ಟಾಪ್ ಹೋಗ್ಬಿಟ್ಟು ವಾಪಸ್ ಬರ್ಬೇಕು.
ಅದೇ. ಓ, ಈ ಥರ ಎಷ್ಟು ಸರಿ ಆಗ್ಬಿಟ್ಟೈತೆ ಗೊತ್ತಾ?
ನನ್ಗೂ
ಉಮಕ್ಕಗೆ ನನಗೆ ಒಂದ್ಸರಿ ಆಗೈತೆ ಅದೇ ಥರ.
ಒಂದ್ಸತಿ ಎಕ್ಸ್ಪೀರಿಯನ್ಸ್.
ಯಜಮಾನ್ರ ಜೊತೆನಾ? ಓಯ್, ಇನ್ನು ಮೆಟ್ರೋನಲ್ಲಿ ಮುಂದೆ ಹೋಗ್ಬಿಟ್ಟು ಮತ್ತೆ ಹಿಂದಕ್ಕೆ ಬರ್ಬೋದಲ್ಲ, ಅದೊಂದು ಧೈರ್ಯ ಅಷ್ಟೇ. ಫ್ರೆಂಡ್ಸ್, ತುಂಬ ದೂರ ನಡಿಬೇಕು ಹಲಸೂರಿಂದ, ಅದಕ್ಕೆ ಆಟೋ ಕೇಳೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆಟೋ ಅವ್ರು ಬಂದಿಲ್ಲ ಅಂದರೆ ನಡ್ಕೊಂಡು ಹೋಗ್ಬೇಕು.
ಕಡಲೆಪುರಿ, ಗೋಧಿ, ಆಮೇಲೆ ಇದು ತುಪ್ಪ, ಸಾಲ್ಟು.
ಶೋಭಾ ನೆಲದಲ್ಲಿ ಕುತ್ಕೊಂತಾಳೆ ಆಟೋದಲ್ಲಿ. ಅಲ್ಲ ಶೋಭಾ? ಹೆಂಗ್ ಶೋಭಾ ಕುತ್ಕೊಳ್ಳೋದು ನೆಲದಲ್ಲಿ? ಕೆಳಗಡೆ.
ಹಾಕೊಂಡು.
ಫ್ರೆಂಡ್ಸ್ ನೋಡಿ, ಈಗ ಸಾಯಿಬಾಬಾ ಅವರ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಫುಲ್ ರಶ್ ಇವತ್ತು, ಯಾಕಂದರೆ ಗುರು ಪೌರ್ಣಮಿ ಅಲ್ವಾ, ಅದಕ್ಕೆ ಫುಲ್ ರಶ್ ಆಗಿತ್ತು. ಆದರೂ ಚೆನ್ನಾಗಿ ದರ್ಶನ ಆಯಿತು ನೋಡಿ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಯಾರೆಲ್ಲ ಸಾಯಿಬಾಬಾ ದರ್ಶನಗೆ ಹೋಗಿಲ್ವೋ ಅವರೆಲ್ಲರೂ ಕೂಡ ಸಾಯಿಬಾಬಾ ದರ್ಶನ ಇಲ್ಲಿಂದನೇ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಫ್ರೆಂಡ್ಸ್ ನೋಡಿ, ಸಾಯಿಬಾಬಾ ಅವರು ಇಲ್ಲಿಂದನೇ ಕಾಣಿಸ್ತಾ ಇದ್ದಾರಲ್ವ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಹಾಗೆ ನಾವು ಕೂಡ ದರ್ಶನ ಮಾಡ್ಕೊಂಡು ಈಗ ಆಚೆ ಬಂದ್ವಿ. ಹಾಗೆ ಇಲ್ಲಿ ಪ್ರತಿ ವರ್ಷವೂ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ನಾವಿಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದ ತಿನ್ನೋಣ ಅಂತ ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಕ್ಯೂ ಅಷ್ಟೇ, ಪ್ರಸಾದಕ್ಕೂ ತುಂಬಾ ರಶ್ ಇರುತ್ತೆ. ಆದರೂ ಪರವಾಗಿಲ್ಲ, ಪ್ರಸಾದ ತಿನ್ಕೊಂಡೇ ಬಂದ್ವಿ. ನೋಡಿ, ಇದೆಲ್ಲ ಪ್ರಸಾದಕ್ಕೆ ಕ್ಯೂ ನಿಂತ್ಕೊಂಡಿರೋದು. ನೋಡಿ, ಸೀರೆ ಸಾಂಬಾರೆಲ್ಲ ಹಾಕ್ಕೊಂಡು ಸೀರೆ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟವ್ರೆ.
ಇದ್ದಾರೆ ಊಟ.
ಅಷ್ಟು. ಈಗ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಉಮ್ಮಕ್ಕ ಅವರು ಏನೋ ತುಂಬ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ.
ಯಾವಾಗ ನೋಡಿದ್ರು ಉಮಾಕನ ಹೆಸ್ರೇ.
ಯಾವಾಗ ನೋಡಿದ್ರು ಉಮಕ್ಕ, ಉಮಕ್ಕನೇ ಅಲ್ವಾ ಇರೋದು ಮೇಯ್ನು? ಅಲ್ಲ, ಮೇಯ್ನ್ ಇರೋದೇ ಉಮಕ್ಕ. ಹಾಂ, ಸೊ ಏನೇನು ತಗೊಬಂದಿದ್ದೀರಾ ಅಂತ?
ಮಾಡಿ.
ಡಬ್ಬ.
ನಾವು ದರ್ಶನಕ್ಕೆ ಹೋಗಿ ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಯಾವ ಗ್ಯಾಪಲ್ಲಿ ಹೋಗ್ಬಿಟ್ಟು ತಗೊಂಡು ಬಂದ್ಬಿಟ್ಟವ್ರೋ ಏನೋ, ನಮಗೆ ಗೊತ್ತಿಲ್ಲ.
ಇದೇನಿದು? ಇದೇನಿದು? ವಾಜ್ ವಾಜ್.
ವಾಜು ಅದು ಉಪ್ಪು ಹಾಕ್ಕೊಳ್ಳೋದಕ್ಕಂತೆ.
ಇದು
ಯಪ್ಪ ದೇವ್ರೆ. ಹಾಂ, ಸಾಲ್ಟ್ ಹಾಕ್ಕೊಬೋದು, ಉಪ್ಪಿನಕಾಯಿನೂ ಹಾಕ್ಕೊಬೋದು ಅದರಲ್ಲಿ.
ಏ, ಸಾಲ್ಟ್ ಹಾಕೋಬೇಕಂತೆ.
ಹಾಂ.
ಸಾಲ್ಟ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಬಾರ್ದಂತೆ.
ಹಾಂ, ನೋಡಿ ಫ್ರೆಂಡ್ಸ್, ಕಲ್ತ್ಕೊಳ್ಳಿ.
ಪಿಂಗಾಣಿದ್ರಲ್ಲೇ ಹಾಕ್ಬೇಕಂತೆ.
ನಮ್ಮ ಫ್ರೆಂಡ್ ಒಂದು ಏನೋ ಟಿಪ್ಸ್ ಹೇಳ್ತಾ ಇದ್ದಾರೆ ಇವತ್ತು. ಎಲ್ಲರೂ ಫಾಲೋ ಮಾಡಿ ಇವ್ರನ್ನ.
ಸ್ಟೀಲ್ದ್ರಲ್ಲಿ ಪ್ಲಾಸ್ಟಿಕ್ದ್ರಲ್ಲಿ ಹಾಕ್ಬಾರ್ದಂತೆ.
ಹೌದು, ಕರೆಕ್ಟ್.
ಅದಕ್ಕೆ ಪಿಂಗಾಣಿಯಲ್ಲೇ ಹಾಕ್ಬೇಕಂತೆ. ಅದಕ್ಕೆ ಒಂದು ಎತ್ಕೊಂಡ್ಬಂದೆ.
ನೋಡಿ, ಪ್ಲಾಸ್ಟಿಕ್ ಡಬ್ಬಗಳೆಲ್ಲ ಐತೆ, ಪರ್ಚೇಸ್ ಮಾಡ್ತೀರಾ ಏನಾದರೂ?
ಅಮ್ಮ.
Hi friends, good morning friends. ಇದು ನೆಕ್ಸ್ಟ್ ಡೇ ಬ್ಲಾಗ್, ಇದು ಕಂಟಿನ್ಯೂ ಆಗ್ತಾಯಿದೆ ಇದರಲ್ಲೇ. ನೋಡಿ, ಇವತ್ತು ಶುಕ್ರವಾರ, ಅದಕ್ಕೆ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದೆ, 5:30ಗೆಲ್ಲ ಎದ್ದೆ. ಬೆಳಗ್ಗೆ ಬೇಗ ಏನಕ್ಕೆ ಎದ್ದೆ ಅಂದರೆ, ಇವತ್ತು ಒಂದು ಅರ್ಜೆಂಟಾಗಿ ಒಂದು ವರ್ಕ್ ಮಾಡೋದು ಬ್ಲೌಸ್ ಬಂದಿದೆ, ಅದು ಸಾಯಂಕಾಲ ಅಷ್ಟರಲ್ಲಿ ಫಿನಿಷ್ ಮಾಡಿಕೊಡ್ಬೇಕು. ಅದಕ್ಕೆ ಮತ್ತೆ ಟೈಮ್ ಸಿಗಲ್ವಲ್ಲ ಅಂತೇಳಿ ಬೆಳಗ್ಗೆ 5:30ಗೆ ಎದ್ದೆ. 5:30ಗೆ ಎದ್ದು ಸ್ಟಾರ್ಟ್ ಮಾಡಿಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ರಂಗೋಲಿ ಬಂದು ನಿನ್ನೆ ಹಾಕಿರೋದು ನೋಡಿ, ಇವತ್ತು ಕೂಡ ಏನೂ ಆಗಿಲ್ಲ. ಇನ್ನು ನಾನು ರಂಗೋಲಿ ಬೆಳಗ್ಗೆ ಎದ್ದ ತಕ್ಷಣವೇ ಹಾಕೋದಕ್ಕಾಗಲ್ಲ, ಯಾಕಂದರೆ 7 ಗಂಟೆಗೆಲ್ಲ ನಮ್ಮ ಮನೇಲಿ ಟಿಫನ್ ರೆಡಿ ಆಗಿರಬೇಕು. ಅದಕ್ಕೋಸ್ಕರ ಫಸ್ಟು ಟಿಫನ್ ಎಲ್ಲ ರೆಡಿ ಮಾಡಿ ಆಮೇಲೆ ನಾನು ರಂಗೋಲಿ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಪೂಜಾ ರಾತ್ರಿಯೇ ಸ್ಟವೆಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ಲು. ಅದಕ್ಕೆ ಈಗ ನಾನು ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ಕೊಂಡು, ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಒಂದು ಗ್ಲಾಸು ಬಿಸಿನೀರು ಕುಡಿದು ಬಿಡ್ತೀನಿ. ಆಮೇಲೆ ಕಾಫಿ ಟೀ ಅದೆಲ್ಲ ಒಂದು half an hour 1 hour ಆದಮೇಲೆ ಕುಡಿಬೋದು. ಆದರೆ ನಾನು ಬೆಳಗ್ಗೆ ಹೊತ್ತು ಕಾಫಿ ಟೀ ಕೂಡ ಕುಡಿಯಲ್ಲ, ಅಗಸೆ ಮಜ್ಜಿಗೆ ಕುಡಿತೀನಿ. ಹಾಗೆ ಅದು ಬಾಡಿ ಹೀಟು ಕೂಡ ತುಂಬ ಒಳ್ಳೆಯದಲ್ವ, ಅದಕ್ಕೆ ಬೆಳಗ್ಗೆ ಅಗಸೆ ಮಜ್ಜಿಗೆ ಕುಡಿದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ವಾಕ್ ಹೋಗ್ತೀನಿ. ನೋಡಿ, ಈಗ ಈ ಬ್ಲೌಸು ಸ್ವಲ್ಪ ಅರ್ಧ ಆಗಿದೆ. ಇದು ಈಗ ಆನ್ ಮಾಡಿದ್ದೀನಿ. ಆನ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಫಿನಿಷ್ ಆಗ್ತಾಯಿದೆ ಬ್ಯಾಕ್ ಪಾರ್ಟು. ನೋಡಿ, ಹಾಗೆ ರಾತ್ರಿ ಒಂದು ಅರ್ಧ ಹಾಕಿದ್ದೆ, ಮತ್ತು ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಸರಿ ರಾತ್ರಿ ಎಲ್ಲ ಹಾಕೋದು ಬೇಡ, ಬೆಳಗ್ಗೆ ಬೇಗ ಎದ್ದು ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಆಫ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟೆ. ಮತ್ತು ಬೆಳಗ್ಗೆ 5:30ಗೆ ಎದ್ದು ಹಾಕಿದ್ರೆ ಆಯಿತು ಅಂತೇಳಿ ನೋಡಿ ಈಗ ಪಲಾವ್ಗೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಪಲಾವ್ಗೂ ರೆಡಿ ಮಾಡ್ತಾಯಿದ್ದೀನಿ, ಆ ಕಡೆ ಮಿಷಿನ್ ಕೂಡ ಓಡ್ತಾಯಿದೆ. ಯಾಕಂದರೆ ಎಲ್ಲ ಕಡೆಯೂ ಬ್ಯಾಲೆನ್ಸ್ ಮಾಡಲೇಬೇಕಲ್ವ, ಅದಕ್ಕೆ ಫ್ರೆಂಡ್ಸ್. ಹಾಗೆ ಇವತ್ತು ಪಲಾವ್ಗೆ ಸ್ವಲ್ಪ ಕ್ಯಾರೆಟು ಕಡಿಮೆ ಇತ್ತು ಅಂದ್ಬಿಟ್ಟು ಸ್ವಲ್ಪ ಬೀಟ್ರೋಟ್ ಹಾಕಿದೆ, ಸ್ವಲ್ಪ ಕಲರ್ ಬಂದುಬಿಡುತ್ತೆ.
ಹಾಗೆ ನೋಡಿ, ಈಗ ಅಗಸೆ ಮಜ್ಜಿಗೆ ಕುಡಿದ್ಬಿಟ್ಟು ನಾನು ವಾಕ್ ಮಾಡೋಣ ಅಂತ ಪಾರ್ಕ್ಗೆ ಹೋಗ್ತೀನಿ. ಬೆಳಗ್ಗೆ ಹೊತ್ತು ವಾಕ್ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ಕೊಂಡು ಬರ್ತೀನಿ ನಾನು ಹೋಗ್ಬಿಟ್ಟು. ಹಾಗೆ ಪಾರ್ಕಲ್ಲಿ ತುಂಬ ಜನ ಬರ್ತಾರೆ. ಇವತ್ತು ನಮ್ಮ ಫ್ರೆಂಡ್ ಕೂಡ ಬಂದಿದ್ಲು. ನೋಡಿ, ಅವ್ರು ನನಗಿನ್ನ ಫಸ್ಟ್ ಹೋಗ್ತಾಯಿದ್ರು, ಅವ್ರನ್ನ ಮಾತಾಡಿಸ್ಬಿಟ್ಟು ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ಬೆಳಗ್ಗೆ ಹೊತ್ತು ವಾಕ್ ಮಾಡೋ ಅಭ್ಯಾಸ ಇಲ್ವೋ ಅವರೆಲ್ಲರೂ ವಾಕ್ ಮಾಡೋ ಅಭ್ಯಾಸ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಯೋಗ ಬಂದರೆ ಯೋಗ ಕೂಡ ಮಾಡಿದ್ರೆ ಇನ್ನೂ ಒಳ್ಳೆಯದು. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.